Munnar ಬರ್ರಿ ಬ್ಯಾಡ ಅನ್ನೋಂಗಿಲ್ಲ. ಈಗ ಸೀಸನ್ ಬರಾಕ್ ಹೋಗ್ಬೇಡ್ರ ಅವನು, ನೀವು ನೋಡಾಕು ಆಗಂಗಿಲ್ಲ, ಬಿಡಾಕು ಆಗಂಗಿಲ್ಲ.
ಮೇಲೆ माल देने के पड़ेगा, फिर बाद में मैं दे।
4 ಗಂಟೆ ಆತ. ಇಲ್ಲಿಂದ ನಾವು ಕೊಚ್ಚಿ ಕೊಟ್ಟೆ. ಕೊಚ್ಚಿ ಎಷ್ಟು 134 ಕಿಲೋಮೀಟರ್ಸ್ ಐತಿ ಇಲ್ಲಿಂದ. ಕೊಚ್ಚಿ ಚಪಾತಿ ಇದೇ ನನಗೆ ಪಟ್ಟು ಪುಟ್ಟ ಅಂತಂದು ಹೇಳಿ ಸಿಕ್ಕಿದ ಪುಣ್ಯ ಅಂತ ತಿನ್ನತ್ತೀವಿ. ತಂಗಡ್ ಇಡ್ಲಿ ಬೇಸ್ದ ಹಾಕತ್ಲ ಹಂಗೈತಿದೆ.
ಅಂಟಿ ಬಂದ್ರಂದ್ರ ಅಂಟಿಗೆ ಹೇಳ ಏನಂತ ತಿರುಗಿ ರೊಟ್ಟಿ ಊರು ಮಾತಾಡ.
This is my YouTube channel name, उसमें आप आएंगे.
इधर ಬೇಕು
ಇದ ಪೊಟ್ಟ ಅಂತ ಇದ್ರ ಪೋ ಎಲ್ಲೈತಿ ಟ್ರೈಲ್.
ಇದು ಪೋ, ಇದು ಟ, ವ್ಯಂಜನ್ ವ್ಯಂಜನ್ ಟ.
ಆದ್ರೆ ಇದೇನು ಗೊತ್ತು, ನಾವಿಲ್ಲಿ ನೀರೊಳಗೆ ಇಳಿಯತ್ತಿಲ್ಲ. ಎದಕ್ಕಂದ್ರೆ ಇದ್ರೊಂದು ಡೀಪ್ ಭಾಳ ಐತಿ ಇಲ್ಲಿ, ನೋಡ್ಬೋದು ನೀವು ಇಲ್ಲಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಾವು ಈಗ ಎದ್ದೀವಿ. ಇಲ್ಲ ಎಷ್ಟು ದಿವ್ಸ ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಎದ್ದು ರೈಡ್ ಮಾಡಿ ಸಾಕಾಗೈತೆ ನಮಗೂ. ಅದಕ್ಕೆ ನಾವು ಒಂದು 10 ಗಂಟೆ ಆತು ಹೇಳೋದು. ಇಲ್ಲಿ ಹುಡ್ಕೊಂಡು ಹೊಂಟೇವಿ. ಎಲ್ಲಿ ನಾಷ್ಟಾಕೇನು ಇಲ್ಲೇ ಎಲ್ಲೇ ಹೋಟೆಲ್ ಸಿಕ್ಕರು 10 ಮಂದಿಗೆ ಸಾಲಂಗಿಲ್ಲ ಅಂತ ಅನ್ನತ್ತಾರ. ಎಷ್ಟು ಮಂದಿಗೆ ಸಾಲ್ತ ಅಂತ ಕೇಳಿದ್ರೆ ಒಂದು 2-3 ಮಂದಿಗೆ ಸಾಲ್ಬೋದು. ಏನಿಲ್ಲ ಹೋಟೆಲ್ ಇಲ್ಲೋ, ಏನು ಇವ್ರು ಈ ಕಡೆ ಹೋಟೆಲ್ ಬಿಸ್ನೆಸ್ ನಡೆಯಂಗಿಲ್ಲೋ, ಏನು ಗೊತ್ತಾಗೋತ್ತು ನಮಗೆ. ಕೊಚ್ಚಿ ಊಟ ಅಂದ್ರೆ ಈ ಕಡೆ ಊಟ ಟ್ರೈ ಮಾಡತ್ತೇವೆ. ಇಲ್ಲೇ ನಾಷ್ಟ ಅಂತೂ ಸಿಗಲಿಲ್ಲ. ಫಸ್ಟ್ ಚಪಾತಿ ಇದೇ ನನಗೆ ಪಟ್ಟು ಪುಟ್ಟು ಪುಟ್ಟ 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 ಅಂತಂದು ಹೇಳಿ ರೈಸ ಕೊಬ್ಬರಿ ಹಾಕಿ ಸ್ಟೀಮ್ ಮಾಡಿ ಇಟ್ಟಿರ್ತಾರೆ. ನನಗಂತೂ ಆಲ್ರೆಡಿ
ಯಾರು ಬರೋದಲ್ಲ, ಫಸ್ಟ್ ಗೂಗಲ್ ಟ್ರಾನ್ಸ್ಲೇಷನ್ ಮಾಡ್ಕೊಂಡು ಏನೇನ್ ತಿನ್ಬೇಕಂತ ಲೆಕ್ಕ ಮಾಡ್ಕೊಂಡ್ ಬರ್ರಿ.
ಅದು ನಮಗಂತೂ ಬಗೆಯಿಲ್ಲ. ನಮಗೆ ಸಿಕ್ಕಿದ ಪುಣ್ಯ ಅಂತ ತಿನ್ನತ್ತೀವಿ. ತಂಗಡ್ ಇಡ್ಲಿ ಬೇಸ್ದ ಹಾಕತ್ಲ ಹಂಗೈತಿದೆ. ನೋಡಂತ ಇಲ್ಲಿ ಹೆಸರು ಕಾಳು ಪಲ್ಯ ಮತ್ತು ಕಡ್ಲಿ ಕಾಳು ಪಲ್ಯಗ ಏನನ್ರ ಹೆಸರು. ಹಾಯ್ ಕರೋ, ಹಾಯ್ ಹಾಯ್. ಅವ್ರ ಭಾಷೆ ನಮಗೆ ಅರ್ಥ ಆಗಿಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಿಲ್ಲ. ಅಂದ್ರು ಏನೋ ಕೋಆಪರೇಟ್ ಮಾಡಾದಾರ, ತಿನ್ನಾಕ ಚಲೋ ಚಲೋ ತಂದು ಕೊಡಾದಾರ, ತಿನ್ನಾದ ಒಟ್ಟ ಹಸಿವು ನಿಗಸಾಕ ಆಗೋತ್ ನಮಗಿಲ್ಲಿ. ಹೆಂಗೆ ಸೌಕರ?
ಏನೋ ಹೊಟ್ಟೆ ಹಸಿವು ತಿನ್ನತ್ತೀನಿ, ಏನೇನೋ ಗೊತ್ತಿಲ್ಲ ನಂಗೆ, ಹೆಸರ ಗೊತ್ತಿಲ್ಲ ನನಗೆ, ಏನೇನು ತಿನ್ನತ್ತೀನಿ ಸಿಕ್ಕಿ ತಿನ್ನತ್ತೀನಿ.
ಅಟ್ಟ ನಾನು ಅಟ್ಟ ಅಟ್ಟ ಕೆಲಸ ಮಾಡತ್ತೇನೆ. ಕಡ್ಲಿ ಕಾಳು, ಹೆಸರು ಕಾಳು, ಇದೊಂದು ರೈಸ್ ಮಿಕ್ಸ್ ಮಾಡ ಅವನು.
ಬಂದ್ಮೇಲೆ ಇಂಥ ತಿಂತೀನಿ ಅಂತ ಹೇಳಕ್ಕೆ ಹೋಗ್ಬಾರ್ದು.
ಹಾಂ, ನೀವು ಬರೋಕೆ ಮುಂಚೆ ಗೂಗಲ್ದಾಗ ನೋಡ್ರಿ ಎಲ್ಲ ಏನು ತಿನ್ಬೇಕಾ, ಏನು ಸ್ಪೆಷಲ್ ಅವನವನಂತ. ಸ್ಪೆಷಲ್ ಅಂತ ನಂಗೆ ಗೊತ್ತಿಲ್ಲ, ಯಾಕೆಲ್ಲ ಹೋಟೆಲ್ ಇಲ್ಲ ಇಲ್ಲಿ ಸೆಂಟ್ ಮಾರಿ ಪಟಾಕ್ಷಿ.
ಫಸ್ಟ್ ರೂಮ್ ಅಲ್ಲ, ಹೋಟೆಲ್ ಫಿಕ್ಸ್ ಮಾಡ್ರಿ, ಆಮೇಲೆ ರೂಮ್ ಫಿಕ್ಸ್ ಮಾಡ್ರಿ.
ಇಲ್ಲಾಂದ್ರೆ ಮಿನಿ ಗ್ಯಾಸ್ ತೊಗೊಂಬರ್ರಿ, ನೀವು ಅಡುಗೆ ಮಾಡ್ಕೊಂಡು ತಿನ್ನಾಕ್ ಬರ್ತೈತಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಡ್ಲಿ ಸಾಮಾನ್ ಜೊತೆ ಕೈಯಾಡ್ಸ್ದಂಗೆ ಕೈಯಾಡ್ಸೀನಿ, ಬಗೆ ಹರಿದ. ಎರಡು ಥರದ ಪಲ್ಯ, ಅದೇನೋ ಪಟ್ಟು ಅಂತ, ಪೊಟ್ಟು ಪೊಟ್ಟ, ಹಾಂ ಪೊಟ್ಟು ಒಂದು ಇಷ್ಟು ಸೇರಿ.
ಸತೀಶ್ ಭಾಯ್ ಬರ್ರಿ, ಹಂಗಾರೆ ಬರ್ರಿ, ಕೇಳಿಸ್ಕೊಬಾರ್ದು ಯಾರು. ಅಂಟಿ ಬಂದ್ರೆ ಅಂಟಿ ಹೇಳ ಏನಂತಾರೆ, ಕಿರಿಕಿ ರೆಡ್ಡಿ ಊರು ಮಾತಾಡ.
ಎಲ್ರ ಬಡದ್ ಗಿಡದಾಗ ಪಾಪ ಮೊದ್ಲ ನೋಡಕ್ ಚಂದ.
ये फंस गया सीएम।
ಹೇಗಿದ್ದೀರಿ ಮತ್ತೆ? ಏನ್ ಹೇಳಂದ್ರೆ ನಾವು ಕೊಚ್ಚಿಗೆ ಬಂದು ಪ್ರಮೋಷನ್ ಮಾಡತ್ತೇವೆ. ಏನು ನೋಡಿಲ್ಲ ಅವ್ರ ಮೆನ್ಯೂ ಕಾರ್ಡ್ ಮ್ಯಾಗ ನಂದು ಯೂಟ್ಯೂಬ್ ಚಾನಲ್ ID ಅಲ್ಲಿ ರಿಪೋರ್ಟ್ ಮಾಡಿದ್ದಾರೆ ಮತ್ತೆ. ಹೌದಿಲ್ಲ?
ಗೊತ್ತಿಲ್ಲ.
ಇದ್ರಾಗ ಏನು ಅರ್ಥ ಆಗತ್ತಿಲ್ಲ. ಅಂದ್ರೆ ಎಲ್ಲ ತಿಂದ್ವಿ. ಇದ ಕರ್ರಿ ಅಂತ, ಇದ ಚಪಾತಿ ಅಂತ, ಯಾಕೆ ಕೊಟ್ಟ ಇದ ಪೊಟ್ಟ ಅಂತ, ಇದ್ರ ಪ ಎಲ್ಲೈತಿ ಟ್ರೈಲ್ ಐತಿ, ಹಿಂಗ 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 ಏನೋ ಬಡದ್ ಬಿಟ್ರ ಅವ್ರು.
ಯಪ್ಪ. ಇದ ಪ ಇದ ಇದ ಪೋ ಇದ ಟ ವ್ಯಂಜನ್ ವ್ಯಂಜನ್ ಟ.
ವ್ಯಂಜನ.
Very good, God bless.
ಅವ್ನ್ ತೆಗಿ, ಅವ್ನ್ ತೆಗಿ, ಮಾಮನ್ ತೆಗಿ. ಹಾಯ್ ಮಾಡೋಣ.
My YouTube channel name HPP.
HPP Vlogs.
No. HP vlogs.
Aunty आप आएंगे उसमें?
उसमें आप आएंगे
एडिट करने के बाद।
एडिट करने के बाद.
അതല്ല, എന്റേതേ.
ಅವ್ರದ್ದು ಅವ್ರು ನಿಮ್ಮ
എനിക്ക് യൂട്യൂബ് ചാനലേ ഇവിടെ വേറെ മലയാളം യൂട്യൂബ് ചാനൽ.
ಓ, ಮಲಯಾಳಂ ಯೂಟ್ಯೂಬ್ ಚಾನಲ್. ಅಷ್ಟು ಕ್ಯೂರಿಯಾಸಿಟಿಯಿಂದ ನೋಡತ್ತಾರ.
ಹೋಟೆಲಿಂದ.
ಪ್ರಮೋಷನ್.
Promotion promotion.
ನೀನು ಮಾಡಿ ಹಾಕನದ ಆಕೆ.
ಅಲ್ಲ, ನೀ ಪ್ರಮೋಷನ್ ಮಾಡಕ್ಕೆ ಅಂತ ನೀನ್ ಪ್ರಮೋಷನ್ ಮಾಡ.
ಹಿಂಗಾತದ ಬಗೆಹರಿತು ನೋಡೋದಿಲ್ಲ.
ರೊಕ್ಕ ಕೊಡ್ರಿ ರೊಕ್ಕ. ಇದರ್ ಬೇಕು ಆಂಟಿ.
ഞാൻ ഈ ഡ്രസ് ഇടുമ്പോ
ಯಪ್ಪ, ಎಲ್ಲೋದ್ರು ಚಹಾ ಕುಡಿಯಾಕ ಚಹಾ ಕುಡಿದ್ ಬಿಡಂಗಿಲ್ಲ ಉತ್ತರ ಕರ್ನಾಟಕ ಮಂದಿ ನಾವು. ಹ್ಞೂ ರೀ, ದೊಡ್ಡದಾಗ ಗ್ಲಾಸ್ ಕೊಟ್ಟಾವ ನೀವು.
ಅದು ಆಕ್ಚುಲಿ ಚಹಾ ಅಲ್ಲ ಅದು.
ಮತ್ತೆ ಇದು
ಬಿಸಿನೀರು.
ಅದಕ್ಕೆ ನಾವು ಸಕ್ಕರೆ ಇಲ್ಲ.
ಸಕ್ಕರೆ ತರ್ಸುನು.
ತರಿಸ್ಬೇಕ. ಶುಗರ್ ಶುಗರ್.
ഷുഗറില്ലേ? ഷുഗറില്ലേ ചായക്ക്?
ಹಾಂ, ಶುಗರ್. ಹಾಂ ಹಾಂ ಯಾ ಪಾಪ ಅವ್ರು ತಪ್ಪು ತಿಳ್ಕೊಂಡ್ರೆ ಅವ್ರು ಹಾಕ್ಯಾರ, ನಮಗೆ ಜಾಸ್ತಿ ಬೇಕಷ್ಟ.
അതാണ്.
ಇಲ್ಲ ನಾನು ಕೇಳಿ ಬಂದಾರ ಅವ್ರು. ಈಗ ಪದ್ಧಸರಿ ಊಟ ಮಾಡಿದೀವಿ. ಪದ್ಧಸರಿ ಊಟ ಮಾಡಿ ಈಗ ನೆಡುಂಗಡ ಅಂತ ಒಂದು ಪ್ಲೇಸ್ ಐತಿ, ಅಲ್ಲೇ ಫೋಟೋಶೂಟ್ ಪಾಯಿಂಟ್, ಈ ರೀತಿ ಫೋಟೋಸ್ ಎಲ್ಲ ಮಸ್ತ್ ಬರ್ತಾವ ಅಂತಂದು ಗೂಗಲ್ದಾಗ ರಿವ್ಯೂ ನೋಡಿದ್ವಿ. ಇಲ್ಲೇ ನಿಯರ್ ಇತ್ತ. ಸೊ ಈಗ ನೆಡುಂಗಡಿಗೆ ಹೊಂಟೇವಿ. ಆದ್ರೆ ಏನ ಅಂದ್ರೆ ನೀವು ಹಿಂಗೆ ಬೀಚ್ ಸೈಡ್ ಹೋಗೋ ಗಾಡಿ ಹೊಡಿ ಮಜಾ ನೆಕ್ಸ್ಟ್ ಲೆವೆಲ್ ಬರ್ತದೆ ಸೌಕಾರ. ನೋಡ್ರಿ, ಇಂಥ ಪ್ಲೇಸ್ ಪೀಸ್ ಐತಿ, ಆದ್ರೆ ಅವನವನು ಬಿಸಿಲು ಮುಕ್ಕಳ ಐತಿಲ್ಲ, ಹ್ಯೂಮಿಡಿಟಿ ಭಾಳ ಆಕೈತಿ ಬೀಚ್ ಸೈಡ್ ಎಲ್ಲ. ಇಂಥಲ್ಲಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ಳೋಣ. ತೊಗೊಂಡು ಪದ್ಧತಿ ನೆಕ್ಸ್ಟ್ ಇನ್ನ ಎಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡೋಣ.
ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ, ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
ಎಷ್ಟು ಮುಂದಕ್ಕೆ?
ಇಲ್ಲಿ ನೋಡ್ಬೋದು ಟ್ರಾಫಿಕ್ ಎಷ್ಟೈತಿ ಅಪ್ಪ. ನಾ ಇಂಥ ಟ್ರಾಫಿಕ್ ನೋಡಿದ್ರೆ ಆಗಲ್ಲ ನಿಂತ್ರೆ ಒಂದು 10-15 ನಿಮಿಷ ಆದ್ ನಾವು ಇಲ್ಲೇ ನಿಂತೇವಿ. ಈ ಟ್ರಾಫಿಕ್ ನೋಡಿದ್ರೆ ನನಗೆ ಅನ್ಸಾಯತ್ತೆ ನಾವು ಬೆಂಗ್ಳೂರ್ನಾಗ ಅದೇವು ಏನು ಮುನ್ನಾರ್ದಾಗ ಅದೇವು ಏನು ಫರಕ್ ಅನ್ಸತ್ತೆ ನನಗಿಲ್ಲಿ. ಅದ್ರಾಗ ಹೊಟ್ಟೆರ ಹಸಾಕತೈತಿ. ಈಗ ಗಾಡಿಯಾರ ಮೂವ್ ಆಗೋತ್ತು, ಒಂದೊಂದು ಪೀಕ್ ಟೈಮ್ದಾಗಾರ ಬಂದು ಸಿಕ್ಕೊಂಬಿಟ್ಟ ನೋಡಿಲ್ಲ ನಾವು. ನಾವೀಗ ಸೀದಾ ಹೊಂಟಿದ್ದ ಮುನ್ನಾರ್ದ ಒಂದು ಗುರುಭವನ ಅಂತ ಹೋಟೆಲ್ ಐತಿ, ಆ ಹೋಟೆಲಿಗೆ ಹೊಂಟೇವಿ. ಯಾಕಂದ್ರೆ ನಿನ್ನೆ ನಾ ರೂಮ್ದಾಗೆಲ್ಲ ನಾವು ಸ್ಟೇ ಆಗಿದ್ವಲ್ಲ, ಅಲ್ಲಿ ಕೇಳಿದೀವಿ ಹೋಟೆಲ್ ಯಾವ್ದು ಚಲೋ ಐತಂತ. ಎಲ್ಲರೂ ನಮಗೆ ಹೇಳಿದ್ದ ಗುರುಭವನ ಚಲೋ ಐತಂದ್ರೆ ಅದಕ್ಕೆ ಗುರುಭವನದಾಗ ನಿನ್ನೆ ಹೋಗಿ ಊಟ ಮಾಡೇವಿ. ಊಟ ಮಾತ್ರ ಮಸ್ತ್ ಐತೆ. ಸೊ ಇವತ್ತು ಅಲ್ಲೇ ಊಟ ಮಾಡಕ್ಕೆ ಹೊಂಟೆ ನಾವು. ಬರ್ರಿ ಹೋಗೋಣಂತ. ಹೆಂಗ ಅನಿಸ್ತ ನಮಗೆ ಅಲ್ಲಿ ಮಟ್ಟ ಎಷ್ಟು?
ಅಲ್ಲ
30, 38, 32, 31 ಕಿಲೋಮೀಟರ್ ಮುನ್ನಾರ್ ಇದ್ರೆ 31 ಕಿಲೋಮೀಟರ್ ಟಾಪ್ ಸ್ಟೇಷನ್.
31.
ಹೋಗ್ಬೇಕಾರೆ ಆರಾಮಾಗಿ ಚಿಲ್ಲಪಿಲ್ಲಿ ಯಾವಂದಿಲ್ಲ, ನಮ್ದ ಆಟ ರೋಡ್ದಾಗ ಹಂಗೆ ಹೊಡ್ಗೇವಿ. ಬರೋಬೇಕಾರ ಅವನ ಬಸ್ದವ ಕನ್ನಡದ ಎಟ್ಟೆಟ್ ಬೈಗ್ಲದ ನೋಡ, ನಮ್ಮ ಶಂಕರಣ್ಣ ಹಂಗ ಇಳ್ಸಿದ್ವು ಅದು ಬಿಡವಲ್ಲ. ಅರ್ಧ ತಾಸು ಒಂದ್ ತಾಸು ಒಂದ್ ತಾಸು ಮ್ಯಾಗ ಅಲ್ಲೇ ನಿಂತೇವ್ ಸಾವ್ಕಾರ. ಒಂದು ಇಲ್ಲ ಇಂದು ಇಲ್ಲ. ನೀವು ಪಾರಾದ್ರಲ್ಲ,
ನಾವು ಜಲ್ದಿ ಪಾರಾಗಿವಿ.
ಇವ ನಮ್ಮ ಎಮ್ಮೆ ಪಾರ ಆದ್ರ. ಆಮ್ಯಾಗ ಅವನಲ್ಲಿ ಏನ್ ಟ್ರಾಫಿಕ್ಕು, ಮುಂದೆ ಹೋಗಾಕ ಆಗೋತ್ ನಮ್ದು ಗಾಡಿ ತಗೊಂಡು ಹಂಗಾಗೈತೆ. ಈಗ ಮುಗಿಸ್ಕೊಂಡೆ ಕೊಚ್ಚಿಗೆ ಹೋಗ್ಬೇಕು ಸೀದಾ. ಸಾವ್ಕಾರ ಹೇಳ್ತೇನೆ, ಮುನ್ನಾರ್ ಬರೀ ಬ್ಯಾಡ ಅನ್ನೋಂಗಿಲ್ಲ, ಪೀಕ್ ಸೀಸನ್ ಬರಾಕ್ ಹೋಗ್ಬೇಡ್ರ ಅವನು, ನೀವು ನೋಡಾಕ ಹೋಗಂಗಿಲ್ಲ ಬಿಡಾಕ ಹೋಗಂಗಿಲ್ಲ. ನಮ್ದು ಹಂಗಾಗೈತಿ.
ಬಂದ್ರ ಉಲ್ಟಾ ಬರ್ರಿ, ಬಂದ್ರ ಉಲ್ಟಾ ಬರ್ಬೇಕು.
ಹಾ
ಎಲ್ಲರೂ ಫಸ್ಟ್ ಏನ್ ಹೋಗ್ತಾರಲ್ಲ ಅದು ನಾವು ಲಾಸ್ಟ್ ಮುಗಿಸ್ಕೊಂಡು ಹೋಗ್ಬೇಕು.
ಹಾ ಅಷ್ಟೇ. ಮತ್ತಲ್ಲೇ ನೀವೇನ್ರ ಮುನ್ನಾರಿಗೆ ಬಂದು ಊಟ ನೋಡತ್ತಿದ್ರ ಅಂದ್ರೆ ಗುರು ಭವನ ಅಂತ ಹೋಟೆಲ್ ಐತಿ, ವೆಜ್ ನಾನ್ ವೆಜ್ ಎರಡಿಗೂ ಬೆಸ್ಟ್ ಏಕ್ ನಂಬರ್ ಐತಿ. ಬಟ್ ಅದಕ್ಕೂ ನೀವು ಪಾಳಿ ಹಚ್ಬೇಕು. ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಟೇಬಲ್ ಯಾಕೆ ನಿಮ್ದು.
ಜಗಳ ಮಾಡಿದ.
ಯಾರೀಗ ನಮ್ದೊಂದು ಹುಲಿ ಐತಲ್ಲ, ಹುಲಿ ಸಿಕ್ಕಿತ್ತ. ನಿನ್ನೆ ಟಿಪ್ ಕೊಟ್ಟಿಲ್ಲ ಅಂತಂದು ಇವತ್ತು ಲೇಟ್ ಮಾಡತ್ತಿತ್ತ. ಆಮೇಲೆ ಹಂಗೆ ಹಿಂಗೆ ಮಾಡಿ ಕೊಡ್ಸಿದ. ನಮ್ಮ ಹುಲಿ ಬಂತಂದ್ರೆ ಹೇಳ್ತಾನೆ, ಆ ಹುಲಿ ಕಾಂಟ್ಯಾಕ್ಟ್ ಮಾಡ್ರಿ ನೀವು. ಆದ್ರೆ ಸ್ವಲ್ಪ ಟಿಪ್ ಗಿಪ್ ಕೊಟ್ರೆ ಅಂದ್ರೆ ಬಗೆಹರಿತದ ನೋಡಿ ನಿಮ್ಗೆ. कैसा है भाई?
बढ़िया।
इसको कांटेक्ट करो गुरु भवन के आके।
हाँ।
अच्छा है ना भैया?
पहले माल देने के पड़ेगा, फिर बाद में मैं दे दे।
1 hour later.
ರೂಮಿಗೆ ಚಕ್ಕೋಟಾಗತ್ತೀವಿ. ಟೈಮ್ ಎಷ್ಟು ಎಷ್ಟು ಟೈಮ? 4 ಗಂಟೆ ಆತು. ಇಲ್ಲಿಂದ ನಾವು ಕೊಚ್ಚಿ ಕೊಟ್ಟೆ. ಕೊಚ್ಚಿ ಎಷ್ಟು 134 ಕಿಲೋಮೀಟರ್ಸ್ ಐತಿ ಇಲ್ಲಿಂತ್ರ. ಕೊಚ್ಚಿದಾಗ ಚೆರಾಯಿ ಬೀಚ್ ಹೊಂಟೇವಿ, ಅಲ್ಲಿಂತ್ರ ವೈಪಿನ ಐಲ್ಯಾಂಡಿಗೆ ಹೊಂಟೇವಿ. ಈಗೆಲ್ಲ ನೋಡಿಲ್ಲ, ಜಸ್ಟ್ ಎಲ್ಲ ರೂಮ್ ಚಕ್ಕೋಟಾಗಿ ಬ್ಯಾಗಿಗೆಲ್ಲ ಬರಬ್ಬರ್ ಕಟ್ಟಿದೆ, ಫುಲ್ ಬಿಗಿ ಆಗೈತಿ. ಮತ್ತು ಅಲ್ಲಿ ಲದಾಖದ ಫ್ಲ್ಯಾಗ್ ಸಿಕ್ಕೈತೆ. ಸೊ ಎಲ್ಲರ ಬೈಕಿಗೂ ಲದಾಖ ಫ್ಲ್ಯಾಗ್ ಹಾಕ, ನಂದು ಒಬ್ಬಂದ ಅಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾರಡ್ಗಿ ಸಾವ್ಕಾರ ಅವ್ರ ಬೈಕಿಗೆ, ಮತ್ತೊಳ್ಳೆ ಹೇಮಂತ್ ವಡ್ರವ್ರ ಬೈಕಿಗೆ ಇದು ಜಾಕೆಟ್ ಹಾಕ್ಯಾರಿ.
ಜಾಕೆಟ್ ತೆಗಿದೆ.
ಹಾಂ ನೋಡಿಲ್ಲಿ MR bike, ಮತ್ತು ಒಳ್ಳೆ ಕ್ಲಾಸಿಕ್ 350. ಇಷ್ಟು ಬೈಕಿಗೆ ಇದನ್ನು ಹಾಕ್ಯಾವ ನಾವು, ಏನದ ಲದಾಖ್ ಫ್ಲ್ಯಾಗ್ ಹಾಕೇವಿ. ಈಗ ಸೀದಾ ಕೊಚ್ಚಿಗೆ ಹೋಗೋಣ. ಈಗ ಅಷ್ಟೋ ಮಟ್ಟ ಇದನ್ನು ವ್ಲಾಗಿಂಗ್ ಏನು ಮಾಡಂಗಿಲ್ಲ, ಚಾರ್ಜು ಇಲ್ಲ. ಸೀದಾ ನಾವು ಕೊಚ್ಚಿಗೆ ಹೋದ್ಮೇಲೆ ಸಿಗೋಣಂತ. ಕೊಚ್ಚಿದಾಗ ಎಷ್ಟು ನಾವು ಸಿಟಿ ಒಳಗೆ ಎಂಟ್ರ್ ಆಗಂಗಿಲ್ಲ, ಅಂದ್ರೆ ಜಾಸ್ತಿ ಸಿಟಿ ಕಡೆ ಹೋಗಿ ಏನು ಎಕ್ಸ್ಪ್ಲೋರ್ ಮಾಡಂಗಿಲ್ಲ. ಸೀದಾ ಬೀಚ್ ಕಡೆ ಇದ್ದ ಸ್ವಲ್ಪ ಎಷ್ಟು ಒಂದು ಸ್ವಲ್ಪ ಪ್ಲೇಸ್ ಹುಡುಕಿಟ್ಟೇವಿ. ಆ ಪ್ಲೇಸಿಗೆ ಹೋಗಿ ಸೀದಾ ಅಲ್ಲಿಂತ್ರ ಸಂಡೇ ಮಾರ್ನಿಂಗ್ ನಾವು ಸೀದಾ ಹೋಗೋದು ಬೆಂಗಳೂರಿಗೆ. ನಾವೀಗ ಮುನ್ನಾರ್ದಾಗಿರೋ ನಮ್ಮ ರೂಮ್ ಚೆಕ್ಔಟ್ ಮಾಡಿ ಕೊಚ್ಚಿ ಕಡೆ ಹೊಂಟೇವಿ. ಸಿಂಗಲ್ ರೋಡ್ ಐತಿ, ಒಂದೊಂದು ಊರು ದಾಟ್ಕೊಂತ ಹೋಗ್ಬೇಕು. ಅವನವನ್ನ ಜಾಸ್ತಿ ಸ್ಪೀಡ್ ಹೊಡ್ಯಾಕ ಹೋಗಂಗಿಲ್ಲ, ಜಲ್ದಿ ಹೋಗಿ ಮುಟ್ಟಾಕೈತೋ ಇಲ್ಲೋ ಗೊತ್ತಿಲ್ಲ. ಬರ್ರಿ ಹೋಗೋಣ. ನಾವು ನಿನ್ನೆನ ಬಂದೀವಿ ಎಲ್ಲಿಂತ್ರ, ಮುನ್ನಾರಿಂತ್ರ ಡೈರೆಕ್ಟ್ ಇದಕ್ಕೆ ಬಂದೀವಿ ಕೊಚ್ಚಿಗೆ. ಕೊಚ್ಚಿಗೆ ಬಂದು ಇಲ್ಲೊಂದು ಬೀಚ್ ನೀರು ನಾವು ಇದನ್ನ ಮಾಡಿ ಏನೋ ರೂಮ್ ಮಾಡಿದ್ದೀವಿ. ಇಲ್ಲೇ ನೋಡ್ಬೋದು, ಇಲ್ಲಿ ತೋರಿಸ್ತೇನೆ ಬೀಚ್. ನಾವಿಲ್ಲೇ ಇದು ನಮ್ಮ ರೂಮ, ಇಲ್ಲೇ ಬೀಚ್ ಐತಿ ನೋಡಿ. ನಿನ್ನ ರಾತ್ರಿ ಲೇಟ್ ಬಂದು ಇದಕ್ಕೆ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನಮ್ಮ ರೂಮ್ ಇದೆ, ಫುಲ್ ಹರವೇ ಆಲ್ರೆಡಿ. ಸಾವ್ಕಾರ ಮಕ್ಕೊಂಡಾರ ಇಲ್ಲೇ. ಈಗ ಬೀಚ್ ಕಡೆ ಹೋಗೊಂಬರ್ರಿ. ಈಗ ಜಸ್ಟ್ ಎದ್ದೆ ನಾವು ನಿನ್ನೆ ಇಷ್ಟು ದಿವಸ 3 ಗಂಟೆ 4 ಗಂಟೆ ರೈಡ್ ಮಾಡಕ್ಕಂತಂದು ಎದ್ದು ಸಾಕ ಹೋಗಿತ್ತೆ. ಅದಕ್ಕೆ ಇವತ್ತು ಆರಾಮಾಗಿ ಬೀಚ್ ಕಡೆ ಹೋಗೊಂಬರ್ರಿ. ನಮಸ್ಕಾರ, ಕೊಚ್ಚಿಗೆ ಬಂದೇವಿ. ಕೊಚ್ಚಿದಾಗ ಈಗೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗ್ಯಾವ. ಅವನವನ್ನ ತಲೆ ನಮ್ದು ಅಲ್ಲೇ ಹಟ್ಟಿತ್ತು, ನಮ್ದು ತಲೆ ನಮ್ದು ಪೂರ ನೀನು ಅಲ್ಲೇ ಹಟ್ಟಿತ್ತು. ಅವನವನ್ನ ಟ್ರಾಫಿಕ್ಕು ಆ ರೋಡ್ನಾಗ ಓವರ್ಟೇಕ್ ತೊಗೊಳಕ್ ಆಗಂಗಿಲ್ಲ, ಬಿಡಾಕ ಆಗಂಗಿಲ್ಲ. ಸಣ್ಣ ರೋಡ್ ಸಿಂಗಲ್ ರೋಡ್ನಾಗ ಕಟ್ಟಿ ಅಂದ್ರೆ ಕಟ್ಟಾಕ ಆಗಂಗಿಲ್ಲ. ಅವನವನ್ ಬ್ಯಾಸರ ಆಗ್ಬಿಟ್ಟದ ಮನೆಗೆ ಬರೋದ್ಕನ. 120 ಕಿಲೋಮೀಟ್ರ್ ಬರಾಕ ತ್ರಾಸ ಆತ ನಮಗೆ. ಪುಣ್ಯಕ್ಕೆ ಯಾರಿಗೇನಾಗಿಲ್ಲ, ಆರಾಮಾಗಿ ಬಂದೇವಿ, ಟೆನ್ಷನ್ ತೊಗೋಬೇಡ್ರಿ. ಆದ್ರೆ ಇದೇನು ಗೊತ್ತು, ನಾವಿಲ್ಲಿ ನೀರೊಳಗೆ ಇಳಿಯತ್ತಿಲ್ಲ. ಎದಕ್ಕಂದ್ರೆ ಇದ್ರೊಂದು ಡೀಪ್ ಭಾಳ ಐತಿ ಇಲ್ಲಿ, ನೋಡ್ಬೋದು ನೀವು. ಇಲ್ಲಿ ಲೆವೆಲ್ ಇಲ್ಲಿದೆ, ಅವನವನ ಫುಲ್ ಸ್ಲೋಪ್ ಆಗ್ಬಿಟ್ಟೈತಿ ಹಿಂಗೆ ಕೆಳಗೆ. ಅದಕ್ಕೆ ನಾವು ಈ ಬೀಚ್ ಒಳಗೆ ಇಲ್ಲೇ ಇಲ್ಲ ಅಂದ್ರೆ ಯಾರು ಜಾಸ್ತಿ ಇಲ್ಲಿ ನೋಡ್ಬೋದಿಲ್ಲ. ಆ ಕಡೆ ಅದಾರ ಜನ.
ಈ ಕಡೆ ಜಾಸ್ತಿ ಜನ ಇಲ್ಲೇ ಇಲ್ಲ ಯಾರು. ಇದನ್ನ ಇದಕ್ಕೆ ಸೊಗಳೆ ಯಾಕ್ಲಿ ಫೀಲ್ ಮಾಡತ್ತೀನಿ? ಹುಡುಗಿ ಕೈ ಕೊಟ್ಟಲ್ಲಂತೆ ಬೀಗ್ರ. ಯಾಕೆ ಹಿಂಗೆ ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಅಲ್ಲ ಹೊಂಟಿ ಯಾಕ್ಲಿ ಸೊಗಳೆ ಹಿಂಗೆ ಲಾಸ್ಟಿಗೆ ನಿಂತಿರ್ತಾನಲ್ಲ ಹಂಗೆ. ನಮ್ದಿಲ್ಲ ಸೌದತ್ತಿ ಹುಲಿ ಬಂತು ನೋಡ್ರಿ ಇಲ್ಲಿ. ಏನಂತೀರ?
ಏನಿಲ್ಲ, ಆಗಳ ಹುಚ್ಚು ಯಾಕೆ ಬಂದಿದ್ದು? ಯಾರ ರೀತಿ ಎಲ್ಲಾರು ಇದ್ರೆ ವಾಪಸ್ ಹೋಗಿದ್ದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಲ್ಲ ಯಾಕ್ಲೆ ಹುಚ್ಚಿ ಯಾಕಂತ ಕೇಳಿದ್ರಿ ಏನಂತ ಹೇಳವ. ಎಷ್ಟು ದಿವಸ ಅಂತ ಒಯ್ಯುದ ಇದ್ರಾಗ ಬಾತ್ರೂಮ್ದಾಗ ಹುಚ್ಚಿ? ಸ್ವಲ್ಪ ಇಲ್ಲಿ ಬೀಚ್ದಾಗ ಹುಚ್ಚಿ ಯಾಕೆ ಬಂದಿದ್ದೆ ಅಂತ ಅಂದ್ ನಾವು.
इतने तेजस्वी लोग हैं हमारे पास।
1 hour later.
ಏನ್ ಹೇಳಿಪ್ಪ, ಈಗ ಕೊಚ್ಚಿಗೆ ಬಂದೀವಿ. ವ್ಲಾಗರ್ ಕೈ ಕೊಟ್ಟಿದ್ರ ಬಿಸಿ ಅದಾನ, ಅದಕ್ಕೆ ವ್ಲಾಗಿಂಗ್ ಮಾಡಾಕ ಬಜ್ಜ ಕೊಟ್ಟಾನ. ಬಜ್ಜ ಹೆಂಗ್ ಮಾಡ್ತಾನ ಗೊತ್ತಿಲ್ಲ, ವ್ಲಾಗ್ ಆದ್ಮ್ಯಾಗ ನೋಡ್ರಿ. ಕಣ್ಣು ಹೋದ್ರೆ ನಮ್ ಸಂಬಂಧ ಇಲ್ಲ.
ಏನ?
ಏ ನಿನ್ನ ಎಡ್ರ ಮನಿಗೆ.
ನಿನ್ಗಿದು ಬೇಕಿತ ಮಗನೇ.
ಎಟ್ರ ಲಪಡ ಮಾಡ್ತಾನೆ. ಅವನವನ್ ಫುಲ್ ಸೈಕ್.